Adhya newsಗೆ ಸ್ವಾಗತ. ಸಾರ್ವಜನಿಕ ಶಿಕ್ಷಣ ಇಲಾಖೆ ವತಿಯಿಂದ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಜಯಂತ್ಯೋತ್ಸವ ಮತ್ತು ಶಿಕ್ಷಕರ ದಿನಾಚರಣೆ ಕಾರ್ಯಕ್ರಮವನ್ನು ಚನ್ನಗಿರಿ ವಿಧಾನಸಭಾ ಕ್ಷೇತ್ರದ ಶಾಸಕ ಬಸವರಾಜ ಶಿವಗಂಗಾ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಇಒ, ಉತ್ತಮ ಕ್ಷೇತ್ರ ಶಿಕ್ಷಣಾಧಿಕಾರಿ ಜಯಪ್ಪ, ಕರ್ನಾಟಕ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಶಶಿಧರ್ ಬಿಆರ್, ಸಿ ಶಂಕರಪ್ಪ, ಪ್ರೌಢಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರುಗಳು ಮತ್ತು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರುಗಳು ಹಾಜರಿದ್ದರು. ಈ ಸಂದರ್ಭದಲ್ಲಿ ನಿವೃತ್ತರಾದ ಶಿಕ್ಷಕರನ್ನು ಸನ್ಮಾನಿಸಿ ಗೌರವಿಸಲಾಯಿತು ಮತ್ತು ಚನ್ನಗಿರಿ ತಾಲೂಕಿನ ರಾತ್ರಿ ಪಾಠ ಮಾಡಿದ ಶಾಲೆಗಳಿಗೆ ಉತ್ತಮ ಫಲಿತಾಂಶ ಬಂದಿದ್ದು, ಅಂತಹ ಶಾಲೆಗಳನ್ನು ಗುರುತಿಸಿ ಶಾಸಕರು ವೈಯಕ್ತಿಕವಾಗಿ ಒಂದು ಲಕ್ಷ ರೂಗಳನ್ನು ಬಹುಮಾನವಾಗಿ ನೀಡಿದರು. ವರದಿ ಸತೀಶ್ ಶಂಪವರ್, ಚನ್ನಗಿರಿ.
ಶಿಕ್ಷಕರನ್ನು ನಾನು ಗೌರವಯುತವಾಗಿ ಶಿಕ್ಷಕ ದಿನಾಚರಣೆಯಲ್ಲಿ ಗೌರವಿಸುವುದರ ಮುಖಾಂತರ ನಮ್ಮ ತಾಲೂಕಿನ ಶೈಕ್ಷಣಿಕ ಪ್ರಗತಿಯನ್ನು ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ಇವತ್ತು ಮಧ್ಯಾಹ್ನದ ಕಾರ್ಯಕ್ರಮದಲ್ಲಿ ಅವರೆಲ್ಲರಿಗೂ ವಿಶೇಷವಾಗಿ ಗೌರವಿಸಿದ್ದಾರೆ. ಹಾಗಾಗಿ ವಿಶೇಷವಾಗಿ ನಾವೆಲ್ಲರ ನಾವೆಲ್ಲ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸೋಣ. ಜೋರಾಗಿ ಚಪ್ಪಾಳೆಯನ್ನು ತಟ್ಟೆ. ಅದೇ ರೀತಿ ಈ ವರ್ಷ ಶೈಕ್ಷಣಿಕ ಬಲವರ್ಧನೆ ವರ್ಷ ಅಂತ, ಶೈಕ್ಷಣಿಕ ಬಲವರ್ಧನೆ ವರ್ಷಕ್ಕೆ ನಾವು ಎಲ್ಲ ರೀತಿಯ ಶಾಲೆಗಳನ್ನ ಅಭಿವೃದ್ಧಿ ಮಾಡಬೇಕು. ಸೊ ಒಂದು ಸಮುದಾಯವನ್ನ ತೆಗೆದುಕೊಳ್ಬೇಕು, ಇಡೀ ವಿದ್ಯಾರ್ಥಿಗಳನ್ನ ತೆಗೆದುಕೊಳ್ಬೇಕು, ಸಂಘ ಸಂಸ್ಥೆಗಳ ದೇಣಿಗೆಯನ್ನು ತೆಗೆದುಕೊಳ್ಬೇಕು. ಆ ಒಂದು ದಿಶೆಯಲ್ಲಿ ನಮ್ಮ ತಾಲೂಕಲ್ಲಿ ಕಳೆದ ಒಂದು ವರ್ಷದಲ್ಲಿ ಸುಮಾರು ಒಂದು ಕೋಟಿಗೂ ಹೆಚ್ಚು ದೇಣಿಗೆಯನ್ನು ನಮ್ಮ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು ಶಾಲೆಗಳ ಶಾಲೆಗಳಿಗೆ ಪಡ್ಕೊಂಡಿದ್ದಾರೆ. ಅದೇ ರೀತಿ ಸ್ಪರ್ಧಾತ್ಮಕ ರೀತಿಯಲ್ಲಿ ಶಾಲೆಗಳನ್ನು ಸೌಂದರ್ಯೀಕರಣವನ್ನ ಮಾಡಿದ್ದಾರೆ. ಮೊನ್ನೆ ನಾನು ಒಂದು ಮುದಿಗೆರೆ ಅಂತ ಗ್ರಾಮಕ್ಕೆ ಹೋಗಿದ್ದೆ. ಏನ್ ಮಾಡ್ತೀರಾ ಅಂತ ಕೇಳಿದೆ ಅವರಿಗೆ. ಸರ್, ನಾವು ನೆಕ್ಸ್ಟ್ ಎಲ್ಲ ಊರಿನ ಹಳೆ ವಿದ್ಯಾರ್ಥಿಗಳನ್ನ ಇಟ್ಕೊಂಡು ಎಲ್ಲ ಈ ಶಾಲೆಯನ್ನ ಸೌಂದರ್ಯೀಕರಣ ಮಾಡಬೇಕು. ಅಂದ್ರೆ ಒಂದು ನಮ್ಮ ಶಾಲೆಗಳನ್ನ ಸುಸಜ್ಜಿತವಾಗಿ ಇಟ್ಕೋಬೇಕು, ಮೂಲಭೂತ ಸೌಕರ್ಯಗಳನ್ನ ಅಭಿವೃದ್ಧಿ ಪಡಿಸ್ಕೋಬೇಕು, ನಮ್ಮ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣವನ್ನ ಕೊಡಬೇಕು ಅಂತಂದ್ರೆ ನಾವು ಸಮುದಾಯದ ಸಹಭಾಗಿತ್ವವನ್ನು ಪಡ್ಕೋಬೇಕು. ಆ ಒಂದು ದಿಶೆಯಲ್ಲಿ ನಮ್ಮ ತಾಲೂಕಲ್ಲಿ ಅತ್ಯುತ್ತಮವಾಗಿ ಕೆಲಸ ಮಾಡಿದಂತ ಕೆಲವೊಂದು ಒಂದು ಇಪ್ಪತ್ತೈದು ಶಿಕ್ಷಕರಿಗೆ ಕ್ರಿಯಾಶೀಲ ಶಿಕ್ಷಕ ಅಂತ, ಹಾಗೆ ಅತ್ಯುತ್ತಮ ಶಾಲೆಗಳು, ಅತ್ಯುತ್ತಮ ಎಸ್ ಡಿ ಎಂ ಸಿ, ಅತ್ಯುತ್ತಮ ಹಳೆ ವಿದ್ಯಾರ್ಥಿ ಸಂಘ, ಕಲಾ ಸ್ವರೂಪ ಶಾಲೆ, ಈ ರೀತಿ ಒಂದು ಅಭಿನಂದನೆ ಮಾಡುವುದರ ಮುಖಾಂತರ ನಮ್ಮ ಶೈಕ್ಷಣಿಕ ಚಟುವಟಿಕೆಗಳನ್ನ ಇನ್ನಷ್ಟು ಹೆಚ್ಚು ಮಾಡಬೇಕು ಅಂತ ಹೇಳಿ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮದ ರೂಪುರೇಷೆಗೆ ನಮ್ಮ ಎಲ್ಲ ಸಂಘದ ಪದಾಧಿಕಾರಿಗಳು, ಎಲ್ಲ ಸಂಘಗಳು ನನಗೆ ಪೂರ್ಣ ಪ್ರಮಾಣದಲ್ಲಿ ಸಹಾಯವನ್ನು ಮಾಡಿದ್ದಾವೆ. ನನ್ನ ಜೊತೆಗೆ ಬೆಂಬಲವಾಗಿ ನಿಂತಿದ್ದಾರೆ. ಸುಮಾರು ಒಂದು ತಿಂಗಳಿಂದ ನಾವು ವಿಶೇಷವಾಗಿ ಈ ಎಲ್ಲ ಕಾರ್ಯಕ್ರಮಗಳನ್ನ ಚೆನ್ನಾಗಿ ಸಿದ್ಧತೆಯನ್ನು
ಯಾರಾದರೂ ಅಧಿಕಾರಿಗಳು ಉತ್ತಮ ರಿಟೈರ್ಡ್ ಅಂದ್ರೆ ರಿಟೈರ್ಡ್ ಆಫೀಸರ್ ಅಂದ್ರೆ ಬಿಟ್ಟರೆ ನಿಮಗೆ ಮಾರ್ಗದರ್ಶನ ಇದ್ದಾರೆ ಅಂದ್ರೆ ಅದರ ಗೌರವ ಎಂತದ್ದು ಅನ್ನೋದು ತಾವೆಲ್ಲ ತಿಳ್ಕೋಬೇಕಾಗಿದೆ.
ಬಂಧುಗಳೇ, ನಾನು ಅತಿ ಹೆಚ್ಚು ಒತ್ತು ಕೊಟ್ಟಂತ ಕ್ಷೇತ್ರ ಯಾವ್ದಪ್ಪ ಅಂತ ನಮಗೆಲ್ಲ ಗೊತ್ತಿದೆ, ಶಿಕ್ಷಣ ಕ್ಷೇತ್ರ. ಯಾಕೆಂದ್ರೆ ಆ ಒಂದು ಹೇಳಿದ್ರು, ಈಗ ನಮ್ಮ ಉತ್ತಮ್ ಸರ್ ಹೇಳಿದ್ರು, ಒಬ್ಬ ಇಂಜಿನಿಯರ್ ಏನಾದ್ರು ತಪ್ಪು ಮಾಡಿದ್ರೆ ತಾಂತ್ರಿಕ ದೋಷ ಆಯಿತು ಬಿಲ್ಡಿಂಗ್ ಅಷ್ಟೇ ಆಗ್ತದೆ. ಒಬ್ಬ ಡಾಕ್ಟರ್ ಏನಾದ್ರು ತೊಂದರೆ ಆಯ್ತು ಅಂದ್ರೆ ಆ ಪೇಷಂಟ್ ಒಬ್ಬರಿಗೆ ಮಾತ್ರ ತೊಂದರೆ ಆಗ್ತದೆ. ಆದ್ರೆ ನಿಮ್ಮ ಲಾಯರ್ ಏನಾದ್ರು ತಪ್ಪು ಮಾಡಿದ್ರೆ ಅಂದ್ರೆ ಅದು ಕೇಸಲ್ಲಿ ಮಾತ್ರ ತೊಂದರೆ ಆಗ್ತದೆ. ಆದ್ರೆ ನೀವು ಪಾಠ ಮಾಡೋಂಥ ಒಂದು ವಿಷಯದಲ್ಲಿ ಏನಾದ್ರು ತಪ್ಪು ನಡೆದ್ರೆ, ತಪ್ಪಾದ್ರೆ ನಮ್ಮ ದೇಶದ ಭವಿಷ್ಯನೇ ಹಾಳಾಗ್ತದೆ. ಯಾಕಪ್ಪ ಅಂದ್ರೆ ನೀವು ಪಾಠ ಮಾಡಿ ಕಲಿಸಿದಂಥವ್ರೆ ಇವತ್ತು ಯು ಆಗಿರೋದು, ತಹಸೀಲ್ದಾರ್ ಆಗಿರೋದು, ಬಿ ಯು ಆಗಿರೋದು, ಎಂ ಎಲ್ ಎ ಆಗಿರೋದು. ಯಾಕೆಂದ್ರೆ ನಿಮ್ಮ ಪಾಠನೇ ಇವತ್ತು ನಮ್ಮ ಜೀವನ. ಆದ ಕಾರಣ ನಿಮ್ಮ ಹೆಚ್ಚಿನ ಜವಾಬ್ದಾರಿ ನಿಮ್ಮ ಮೇಲಿದೆ. ಅದಕ್ಕೋಸ್ಕರ ನಾನು ಸಹ ಅತಿ ಹೆಚ್ಚಿನ ಜವಾಬ್ದಾರಿಯನ್ನ ಶಿಕ್ಷಣ ಇಲಾಖೆಗೆ ತಗೊಂಡಿದ್ದೀನಿ. ಬಂಧುಗಳೇ, ಈ ಒಂದು ವೇದಿಕೆ ಮೇಲೆ ಆಸೀನರ ಎಲ್ಲ ಬಂಧುಗಳನ್ನ ನಾನು ಮುಂಚೆಯಿಂದ ಮನವಿ ಮಾಡ್ತಿದ್ದೀನಿ, ಶಿಕ್ಷಣಕ್ಕೆ ಅತಿ ಹೆಚ್ಚು ಒತ್ತು ಕೊಟ್ಟು ಕೆಲಸ ಮಾಡೋಣ, ನೀವು ಸಹ ಮಾಡಿ, ಅದೇ ರೀತಿ ನೀವು ಸಹ ನಡ್ಕೊಂಡ ನಿಜವಾಗ್ಲೂ ಖುಷಿ ಆಗ್ತದೆ. ನಾನು ಈ ಹಿಂದೆ ನಗರಪಾಲಿಕೆ ಸದಸ್ಯನಾಗಿರ್ಬೋದು, ಕಾಂಗ್ರೆಸ್ ಪಕ್ಷದ ಮುಖಂಡನಾಗಿ ಬಹಳಷ್ಟು ಶಿಕ್ಷಕರ ಈ ದಿನಾಚರಣೆ ಕಾರ್ಯಕ್ರಮದಲ್ಲಿ ಎಷ್ಟಾಗಿ ಭಾಗವಹಿಸ್ತೀನಿ. ಸೀಮಿತವಾಗಿ ಮಾಡ್ತಾರೆ, ಏನಾದ್ರು ಫಾರ್ಮಾಲಿಟಿ ಮಾಡಬೇಕು ಮಾಡ್ತಾರೆ, ಒಂದು ಪುಷ್ಪಗುಚ್ಛ ಅರ್ಪಿಸೋದು, ಒಂದು ಉದ್ಘಾಟನೆ ಮಾಡೋದು. ಆದ್ರೆ ನಮ್ಮ ಚನ್ನಗಿರಿ ತಾಲೂಕಲ್ಲಿ ನೋಡ್ತೀರಲ್ಲ, ಒಂದು ಈ ಕಾರ್ಯಕ್ರಮ ಒಂದು ಸಡಗರ, ಏನ್ ನಾವು ಮನೆ ದೀಪಾವಳಿ, ಊರಿನ ಹಬ್ಬಗಳು ಮಾಡ್ತೀವಿ, ಅದೇ ರೀತಿ ಎಲ್ಲರೂ ಬಂಧುಗಳು ಶಿಕ್ಷಕ ಶಿಕ್ಷಕಿ ಬಂಧುಗಳು ಭಾಗವಹಿಸಿ ಆಚರಣೆ ಕಳೆದ ವರ್ಷ ನೋಡಿದ್ವಿ. ಅದಕ್ಕಿಂತ ಹೆಚ್ಚಿನದಾಗಿ ಈ ವರ್ಷ ಮಾಡ್ತಿದ್ರೆ ಆ ಒಂದು ಕಾರಣಕ್ಕೆ ನಿಮ್ಮಲ್ಲೂ ನಾನು ಒಬ್ಬ, ಏನು ಬಂಧುಗಳು ಬಂದಿದ್ದೀರಿ, ನಿಮ್ಮಲ್ಲೂ ನಾನು ಒಬ್ಬನಾಗಿ ಇರಬೇಕು ಅಂದ್ರೆ ವಿಶೇಷವಾದ ಒಂದು ಡ್ರೆಸ್ ಕೋಡ್ ಹಾಕೊಂಡು ಈ ಒಂದು ಕಾರ್ಯಕ್ರಮನ ಈ ಕಾರ್ಯಕ್ರಮದಲ್ಲಿ ನಾನು ಒಬ್ಬ ಭಾಗಿಯಾಗಬೇಕು ಅಂತ ನಾನು ನೋಡಿದ್ರೆ ಯಾವಾಗ ಡ್ರೆಸ್ ಹಾಕಿಲ್ಲ. ಇತ್ತೀಚೆಗೆ ಆಗಸ್ಟ್ ಹದಿನೈದು ಒಂದ್ಸರಿ ಆಗಿದೆ ಬಿಟ್ಟು ನಿಮ್ಮ ಕಾರ್ಯಕ್ರಮ ಟೆನ್ಷನ್ ಆಗಲ್ಲ. ನಿಮ್ಮ ಒಂದು ಕಾರ್ಯಕ್ರಮ ಅಂದ್ರೆ ನಿಮ್ಗೆ ಅಷ್ಟು ನನ್ನ ಮೇಲೆ ಪ್ರೀತಿ ಇದೆ. ನಿಮ್ಮ ಒಂದು ಕಾರ್ಯಕ್ರಮಕ್ಕೆ ನಾನು ಒಬ್ಬ ಭಾಗಿಯಾಗಬೇಕು, ನಿಮ್ಮಲ್ಲೊಬ್ಬನಾಗಿರ್ಬೇಕು ಅಂತೇಳಿ ಒಂದು ವಿಶೇಷ ಡ್ರೆಸ್ ಕೋಡ್ ಹಾಕೊಂಡು ಇವತ್ತು ನಿಮ್ಮ ಜೊತೆ ಭಾಗಿಯಾಗಿದೆ. ಬಂಧುಗಳೇ, ನಮಗೆಲ್ಲ ಗೊತ್ತಿರುವಂತೆ ನಮ್ಮ ಮಹಿಳೆಯರು ಈ ಹಿಂದೆ ನಮ್ಮ ಮಹಿಳೆಯರು ಮನೆ ಬಿಟ್ಟು ಹೊರ ಬಂದಂತ ಕಾಲದಲ್ಲಿ ಮಕ್ಕಳಿಗೆ ಶಿಕ್ಷಣ ನೀಡಬೇಕು, ಮಕ್ಕಳ ಶಿಕ್ಷಣ ನೀಡುವ ನಿಟ್ಟಿನಲ್ಲಿ ಹಲವಾರು ಅವಮಾನಗಳನ್ನು ಹಿಂದೆ ಎದುರಿಸಿದ್ರು. ಎದುರಿಸಿ ದೇಶದ ಮೊದಲ ಮಹಿಳಾ ಶಿಕ್ಷಕಿ ಏನ್ ನಾವು ಅಕ್ಷರ ದವ್ವ ಅಕ್ಷರ ದವ್ವ ಅಂತ ಕರಿತೀವಿ, ಸಾವಿತ್ರಿಬಾಯಿ ಫೂಲೆ ಹಾಗೂ ಜ್ಯೋತಿಬಾ ಫೂಲೆ ಅವರನ್ನ ಈ ಸಂದರ್ಭದಲ್ಲಿ ಗೌರವಪೂರ್ವಕವಾಗಿ ನಾನು ನೆನೆಸ್ತಾ ಇದ್ದೀನಿ. ನೆನಪಿಸ್ತಾ ಬಂಧುಗಳೇ, ಒಬ್ಬ ಸಾಮಾನ್ಯ ಕುಟುಂಬದಿಂದ ಇವತ್ತಿನ ಶಾಸಕನಾಗಿ ಬಂದಿದ್ದೀನಿ. ಅದಕ್ಕೆ ಕಾರಣ ಯಾರು ಅಂತ ನಾನು ಮುಂಚಿಂದ ಹೇಳ್ತಾ ಬರ್ತಿದ್ದೀನಿ, ಅದು ನೀವೇ ಅನ್ನೋದನ್ನ ಈ ಸಂದರ್ಭ ಮತ್ತೊಮ್ಮೆ ನಾನು ಸ್ಮರಿಸಬೇಕಾಗ್ತದೆ. ಯಾಕಪ್ಪ ಅಂದ್ರೆ ನಾನು ಸಹ ಸರ್ಕಾರಿ ಶಾಲೆಯಲ್ಲಿ ಓದಂತವ್ರು. ನಮ್ಮ ತಂದೆ ಗ್ರಾಮ ಸೇವಕರಾಗಿ ಅಂತವರು ಅಂತ ಒಂದು ಶಕ್ತಿ ತಹಸೀಲ್ದಾರ್ಗೂ ಇಲ್ಲ, ಇಒಗೂ ಇಲ್ಲ, ನನಗೂ ಶಾಸಕ ನನಗೂ ಇಲ್ಲ. ಆದ್ರೆ ಅದೆಲ್ಲ ಶಕ್ತಿ ನಿಮ್ಮ ಕೈಯಲ್ಲಿದೆ. ಈ ಒಂದು ಶಕ್ತಿನ ನೀವು ಉತ್ತಮ ರೀತಿಯಲ್ಲಿ ಉಪಯೋಗಿಸ್ತಾ ಇದ್ದೀರಿ. ಅದೇ ರೀತಿ ಉತ್ತಮ ರೀತಿಯಲ್ಲಿ ನಮ್ಮ ಚನ್ನಗಿರಿಯಲ್ಲೂ ಕೆಲಸ ಮಾಡ್ತಾ ಇದ್ದೀರಿ. ಒಂದು.
ತಾಲೂಕಿನ ಶಿಕ್ಷಣ ಇಲಾಖೆಯ ಪರವಾಗಿ ಹೃದಯಪೂರ್ವಕವಾದ ಧನ್ಯವಾದಗಳನ್ನ ಸಲ್ಲಿಸುತ್ತಿದ್ದೇವೆ. ಅವರ ವಿಶ್ರಾಂತ ಜೀವನ ಸುಖಮಯವಾಗಿರಲಿ. ಅವರಿಗೆ.
ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ ರನ್ನ ಷಡಕ್ಷರಿ ಪೊನ್ನ ಪಂಪಲ ಕುಮಿಪತಿ ಜನ್ನ ಕುಮಾರ ವ್ಯಾಸರ ಮಂಗಳ ರಾಮ ಕೋಗಿಲೆಗಳ ಪುಣ್ಯ ರಾಮ ನಾನಕ ರಾಮಾನಂದನ ವೀರ ಭಾರತ ಜನನಿಯ ತನುಜ.